ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ರಾವಣನಿಗೆ ವಿಭೀಷಣನು ನೀತಿ ಹೇಳಿದ್ದು ಎಂಬ ಒಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರದಲ್ಲಿ ನಿಕುಂಭ, ರಭಸ, ಸೂರ್ಯಶತ್ರು, ಸುಪ್ತಘ್ನ, ಮಹಾಪಾರ್ಶ್ವ, ಮಹೋದರ, ಅಗ್ನಿಕೇತು, ರಶ್ಮಿಕೇತು, ಇಂದ್ರಜಿತ್ತು, ಪ್ರಹಸ್ತ, ವಿರೂಪಾಕ್ಷ, ವಜ್ರದಂಷ್ಟ್ರ, ಧೂಮ್ರಾಕ್ಷನೇ ಮೊದಲಾದ ರಾಕ್ಷಸರೆಲ್ಲರೂ ಪರಿಘ, ಪಟ್ಟಸ, ಶಕ್ತಿ, ಶೂಲ, ಖಡ್ಗ, ತೋಮರ, ಪರಶು, ಬಿಲ್ಲು, ಬಾಣ ಮೊದಲಾದ ಆಯುಧಗಳನ್ನು ತೆಗೆದುಕೊಂಡು ಎದ್ದು ನಿಂತು ತಾವು ಹೋಗಿ ರಾಮ, ಲಕ್ಷ್ಮಣ, ಸುಗ್ರೀವ, ಅಂಗದ, ಹನುಮಂತ ಮೊದಲಾದವರನ್ನು ಕ್ಷಣ ಮಾತ್ರದಲ್ಲಿ ಕೊಂದು ತಿರುಗಿ ಬರುವುದಾಗಿ ಅತ್ಯಂತ ಕೋಪಾಟೋಪದಿಂದ ಒಬ್ಬರ ಮುಂದೆ ಒಬ್ಬರು ಹೊರಡುವುದಾಗಿ ಉತ್ಸಾಹವನ್ನು ತೋರಿಸುತ್ತಿದ್ದರು. ಆ ಸಮಯದಲ್ಲಿ ವಿಭೀಷಣನು ಅವರನ್ನು ತಡೆದು ನಿಲ್ಲಿಸಿ ಕೈ ಮುಗಿದುಕೊಂಡು ರಾವಣನನ್ನು ಕುರಿತು ಹೀಗೆಂದನು. ರಾವಣೇಶ್ವರ, ಲೋಕದಲ್ಲಿ ಯಾವ ಪುರುಷನು ಸಾಮದಾನ ಭೇದಗಳೆಂಬ ಮೂರು ಉಪಾಯಗಳಿಂದಲೂ ಸಾಧ್ಯವಿಲ್ಲವೋ ಸಾಧ್ಯನಲ್ಲವೋ ಆ ಪುರುಷನಲ್ಲಿ ನಾಲ್ಕನೆಯ ಉಪಾಯವಾದ ದಂಡವನ್ನು ಪ್ರಯೋಗಿಸಬೇಕೆಂದು ವಿದ್ವಾಂಸರು ಹೇಳುವರು. ಮೈ ಮರೆತವರನ್ನು, ಶತ್ರುಗಳಿಂದ ಆಕ್ರಾಂತರಾದವರನ್ನು, ದೇವತಾ ಕೃಪೆಯಿಲ್ಲದವರನ್ನು ಪರಾಕ್ರಮದಿಂದ ಗೆಲ್ಲಬಹುದು. ನೀನು ಎಷ್ಟು ಪರಾಕ್ರಮಿಯಾದರೂ ಮರೆವೆಯಿಲ್ಲದೆ ಎಚ್ಚರಿಕೆಯುಳ್ಳವನಾಗಿ, ಕೋಪವಿಲ್ಲದೆ ಶಾಂತನಾಗಿ, ಮಹಾಬಲವಂತನಾಗಿ, ದೊಡ್ಡ ಬಲದೊಡನೆ ಕೂಡಿರುವ ಶ್ರೀರಾಮನನ್ನು ದಂಡಿಸುವುದು ಸುಲಭವಲ್ಲ. ಸಮಸ್ತ ನದಿ ವನಗಳಿಗೂ ಅಧಿಪತಿಯಾಗಿ ಭಯಂಕರವಾದ ಸಮುದ್ರವನ್ನು ದಾಟಿ ಬಂದು ತನ್ನ ಕಾರ್ಯವನ್ನು ಮಾಡಿಕೊಂಡು ಹೋದ ಹನುಮಂತನಿಗೆ ಈ ಲೋಕದಲ್ಲಿ ಸರಿ ಬರುವವರು ಯಾರಿದ್ದಾರೆ? ರಾವಣೇಶ್ವರ, ಅಂಥ ಹನುಮಂತನಿಗೆ ಸಮಾನರಾದ ಕಪಿಗಳ ಅಪರಿಮಿತವಾದ ಬಲದೊಡನೆ ಕೂಡಿರುವ ಶ್ರೀರಾಮನನ್ನು ಕೊಲ್ಲಬೇಕೆಂಬ ನಿನ್ನ ಪ್ರತಿಜ್ಞೆ ಹೇಗೆ ಈಡೇರುವುದು? ಶ್ರೀರಾಮನು ಯಾವ ಅಪರಾಧವನ್ನು ಮಾಡಿದನು? ಆ ಮಹಾತ್ಮನ ಪಟ್ಟದ ರಾಣಿಯಾದ ಸೀತಾದೇವಿಯನ್ನು ಕಾರಣವಿಲ್ಲದೆ ಅಪಹರಿಸಿಕೊಂಡು ಬಂದೆ. ಜನಸ್ಥಾನದಲ್ಲಿದ್ದ ಮಹಾಬಲವಂತರಾದ ಖರದೂಷಣಾದಿ ರಾಕ್ಷಸರನ್ನು ರಾಮನು ಲೀಲಾ ಮಾತ್ರದಿಂದ ಸಂಹರಿಸಿದ ವೃತ್ತಾಂತವನ್ನು ಮರೆತು ಹೋದೆ.
ಬಲವಂತರಾದವರು ಅವಶ್ಯವಾಗಿ ನಿರಪರಾಧಿಗಳಾದ ಪ್ರಾಣಿಗಳನ್ನು ರಕ್ಷಿಸಬೇಕು. ಲೋಕದಲ್ಲಿ ಪರನಾರಿ ಸಂಘವೆಂಬುದು ಅಪಕೀರ್ತಿಗೆ ಸಾಧನವಾಗಿ ಆಯುಷ್ಯವನ್ನು ತಗ್ಗಿಸಿ ಐಶ್ವರ್ಯವನ್ನು ಕೆಡಿಸುವುದಾಗಿ ಪಾಪಕ್ಕೆ ಸಾಧನವಾಗಿದೆ. ನೀನು ಶ್ರೀರಾಮನ ಪತ್ನಿಯಾದ ಸೀತಾದೇವಿಯನ್ನು ಅಪಹರಿಸಿಕೊಂಡು ಬಂದೆ. ಅದರಿಂದ ಮಹಾ ಕಷ್ಟವು ನಮಗೆ ಸಂಭವಿಸುವುದು. ಆದ ಕಾರಣ ಅವಶ್ಯವಾಗಿ ಸೀತಾದೇವಿಯನ್ನು ಕಳುಹಿಸಿಬಿಡಬೇಕು. ಅತಿ ಪರಾಕ್ರಮಿಯಾಗಿ ಧರ್ಮ ಮಾರ್ಗ ಪ್ರವರ್ತಕನಾದ ಶ್ರೀರಾಮನೊಡನೆ ವೈರವನ್ನು ಮಾಡುವುದು ನಮಗೆ ಉಚಿತವಲ್ಲ. ಸಮಸ್ತ ರತ್ನಗಳಿಂದಲೂ ರಥ ಗಜ ತುರಗಾದಿಗಳಿಂದಲೂ ಇಟ್ಟಣಿಸಿರುವ ಲಂಕಾ ಪಟ್ಟಣಕ್ಕೆ ಶ್ರೀರಾಮನು ಬರುವುದಕ್ಕೆ ಮೊದಲೇ ಸೀತಾದೇವಿಯನ್ನು ಬಿಟ್ಟು ಕಳುಹಿಸು. ಮಹಾ ಭಯಂಕರವಾದ ಸತ್ವ ಸಾಹಸವುಳ್ಳ ಕಪಿಬಲಗಳು ಬಂದು ಲಂಕಾ ಪಟ್ಟಣಕ್ಕೆ ಮುತ್ತಿಗೆ ಹಾಕುವುದಕ್ಕೆ ಮೊದಲು ಸೀತಾದೇವಿಯನ್ನು ಬಿಟ್ಟು ಕಳುಹಿಸುವುದೇ ಯೋಗ್ಯವಾದುದು. ನೀನು ಹಾಗೆ ಮಾಡದೆ ಆಕೆಯನ್ನು ಕಳುಹಿಸದಿದ್ದರೆ ಲಂಕಾ ಪಟ್ಟಣವು ಈ ಬಲವಂತರಾದ ರಾಕ್ಷಸರು ಲಯವನ್ನೈದುವರು. ರಾವಣೇಶ್ವರ, ನೀನು ನನಗೆ ಅಣ್ಣನಾದ ಕಾರಣ ವಿಶ್ವಾಸದಿಂದ ಹೇಳುತ್ತೇನೆ. ನನ್ನ ಮಾತು ಹಿತವೆಂದು ಸತ್ಯವೆಂದು ತಿಳಿದುಕೋ. ರಘುನಾಥನು ಶರತ್ಕಾಲದ ಸೂರ್ಯ ಕಿರಣಗಳಂತೆ ಹೊಳೆಯುವ ಹರಿತವಾದ ಬಾಣಗಳನ್ನು ನಿನ್ನ ಕೊಲೆಗೋಸ್ಕರ ತನ್ನ ಬಿಲ್ಲಿನಲ್ಲಿ ಹೂಡುವುದಕ್ಕೆ ಮೊದಲೇ ಸೀತಾದೇವಿಯನ್ನು ಬಿಟ್ಟು ಕಳುಹಿಸು. ಸುಖವನ್ನು ಧರ್ಮವನ್ನು ನಾಶ ಮಾಡುವ ಕೋಪವನ್ನು ಬಿಡು. ಕೀರ್ತಿ ಸಾಧನವಾದ ಧರ್ಮವನ್ನು ಕೈಗೊಳ್ಳು. ಸಮಸ್ತ ಬಂಧುಜನ ಸಹಿತವಾದ ನಮ್ಮೆಲ್ಲರನ್ನು ಪ್ರಾಣ ಸಹಿತವಾಗಿ ಉಳಿಸಬೇಕೆಂಬ ಪಕ್ಷದಲ್ಲಿ ಸೀತಾದೇವಿಯನ್ನು ಬಿಟ್ಟು ಕಳುಹಿಸು ಎಂದು ನುಡಿದನು. ಆ ಮಾತನ್ನು ಕೇಳಿ ರಾವಣನು ಸಮಸ್ತ ಪ್ರಧಾನರನ್ನು ಅವರವರ ಮನೆಗಳಿಗೆ ಕಳುಹಿಸಿ ತನ್ನ ಗೃಹದೊಳಕ್ಕೆ ಹೊರಟು ಹೋದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.